Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ತ್ರೀ ಟು ಏಯ್ಟ್ ಗ್ರಾಮ್ನಲ್ಲಿ ಮಾಡಿಸ್ಕೋಬೋದಾದಂಥ ತುಂಬಾ ಟ್ರೆಂಡಿಂಗ್ನಲ್ಲಿರೋ earrings ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನೋಡಿ, ಈ earrings ಫೈವ್ ಗ್ರಾಮಲ್ಲಿ ಮಾಡಿರೋವಂಥದ್ದು ಎಷ್ಟು ಚೆನ್ನಾಗಿದೆ ನೋಡಿ. ಸ್ಟೋನ್ ನೋಡಿ, ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ಇದು ಕೂಡ ಸ್ಟೋನಲ್ಲಿ ಮಾಡಿರೋವಂಥ earrings, ಇದು ಕೂಡ ಫೈವ್ ಗ್ರಾಮಲ್ಲಿ ಮಾಡಿರೋ ಅಂಥದ್ದು. ಇದೆಲ್ಲ ಗ್ರೀನ್ ಸ್ಟೋನ್ ಇದ್ದಾಗ ಗ್ರೀನ್ ಸೀರೆಗೆ ಹಾಕಿದಾಗ, ಇಲ್ಲ ರೆಡ್ ಸ್ಟೋನ್ ಇದ್ದಾಗ ರೆಡ್ ಸ್ಯಾರಿಗೆ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ನೋಡಿ, ಇದು ಡಿಸೈನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಹಾಗೆ ಈ earrings ಬಂದು jhumka, ತುಂಬಾ ಇಷ್ಟಪಡೋವಂಥ earrings jhumka ಡಿಸೈನ್ಸು ಸ್ನೇಹಿತರೆ. ನೋಡಿ ಎಷ್ಟು ಪ್ರಿಟಿಯಾಗಿದೆ. ಗ್ರೀನ್ ಸ್ಟೋನ್ ಹಾಕಿ ಹಾಗೆ ಕೆಳಗಡೆ ಮುತ್ಕುಳ್ನ ಹಾಕಿ ಮಾಡಿದರೆ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಈ earrings ಬಂದು ಸೆವೆನ್ ಗ್ರಾಮಲ್ಲಿ ಮಾಡಿರೋ ಅಂಥದ್ದು ಸ್ನೇಹಿತರೆ. ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಹಾಕಿದ್ದಾರೆ, ಸುತ್ತನೂ ಪಿಂಕ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಹಾಕಿ ಮಾಡಿರೋ ಅಂಥದ್ದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಇದು ನೋಡಿ ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ, ಮಧ್ಯದಲ್ಲಿ ಮಾತ್ರ ರೆಡ್ ಸ್ಟೋನ್ ಹಿಕ್ಕಿದ್ದಾರೆ. ಹಾಗಾಗಿ ಲುಕ್ ವೈಸ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಫೈವ್ ಗ್ರಾಮಲ್ಲಿ ಮಾಡಿರೋವಂಥದ್ದು, ತುಂಬಾ ಲೈಟ್ ವೆಯ್ಟ್ ಇದೆ ಸ್ನೇಹಿತರೆ. ನೀವು ನೋಡ್ತಿರ್ಬೋದು, ತುಂಬಾ ಲೈಟ್ ವೆಯ್ಟ್ ಡಿಸೈನಲ್ಲಿ ಮಾಡಿರೋವಂಥದ್ದು. ಹಾಗೆ ಈ earrings ನೋಡಿ, ಒಂದು ಟೆನ್ ಗ್ರಾಮಲ್ಲಿ ಮಾಡಿರೋ ಥರ ಕಾಣಿಸ್ತಾ ಇದೆ. ಇದು ಬರೀ ಸಿಕ್ಸ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ಹಾಗೆ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ನೀವೇ ನೋಡ್ತಿರ್ಬೋದು. ನಾನು ಒಂದು ಟೂ ಸೆಕೆಂಡ್ ತ್ರೀ ಸೆಕೆಂಡ್ಗೆಲ್ಲ ಒಂದೊಂದು ಇಮೇಜ್ ಹಾಕಿರ್ತೀನಿ, ಯಾರೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಹಾಗೆ ಇದು ನೋಡಿ ಪರ್ಲ್ ಹಾಕಿ ಮಾಡಿದ್ದಾರೆ, ವೈಟ್ ಪರ್ಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ಥರ earrings ಬರೀ ಫೋರ್ ಗ್ರಾಮ್ಗೆ ನಾವು ಮಾಡಿಸ್ಕೋಬೋದು. ಹಾಗೆ ಈ earrings ಬಂದು ಸಿಕ್ಸ್ ಗ್ರಾಮಲ್ಲಿ ಮಾಡಿರುವಂಥದ್ದು, ಪರ್ಲ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ. ಹಾಗೆ ಇದು ನೋಡಿ white stone, full white stone ಹಾಕಿ ಮಾಡಿರೋವಂಥದ್ದು. ಹಾಗೆ ನೋಡಿ ಈ ಥರ earrings ಎಷ್ಟು ಚೆನ್ನಾಗಿದ್ದಾವೆ. ಇವೆಲ್ಲನೂ ಫೈವ್ ಗ್ರಾಮ್ ಸಿಕ್ಸ್ ಗ್ರಾಮ್ ಒಂದೊಂದು ಓಲೆನೂ ಒಂದೊಂದು ಗ್ರಾಮಲ್ಲಿದೆ ನೋಡಿ. Seven gram, eight gram, four ಗ್ರಾಮಲ್ಲೂ ಮಾಡಿರೋದು ಇದೆ. ನೋಡ್ತಿರ್ಬೋದು ನೀವು, ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಹಾಗೆ ನೋಡಿ ಈ ಥರ earrings ಬಂದು ಇವಾಗ ತುಂಬಾ ಟ್ರೆಂಡಿಂಗಲ್ಲಿದೆ, ಡೈಲಿ ಯೂಸ್ಗೆ ಎಲ್ಲ ಚೆನ್ನಾಗಿದೆ. ಹಾಗೆ ಇದು ನೋಡಿ ಎಲ್ಲರ ಪಾರ್ಟಿ ವೇರ್ಗೆ ತುಂಬ ಚೆನ್ನಾಗಿದ್ದಾವೆ. ಹಾಗೆ ನೋಡಿ ಈ ಥರ earrings ಸ್ವಲ್ಪ ಡಿಫ್ರೆಂಟಾಗಿರೋ ಥರ earrings ಎಲ್ಲ ತೋರಿಸಿದ್ದೀನಿ. ಈ ಕಲೆಕ್ಷನ್ಸ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡುತ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.